ಹೋಯ್, ಯಾರು ಮನೇಲಿ ಯಾರು ಇಲ್ಲೇನ್ರಾ? ಅಕ್ಕಯ್ಯ, ಓಯ್ ಅಕ್ಕಯ್ಯ. ಓ, ಯಾರ? ಸುಮಿತ್ರನೇನೆ? ಓ ಬಾ ಬಾ, ಏನ್ ಮರತಿ, ಅಪ್ರೂಪಕ್ಕೆ ಬಂದಿದ್ಯಲ್ಲ ನಮ್ಮನೆ ಕಡೆ, ಬಾ ಮರತಿ ಬಾ. ಅಯ್ಯ, ಎಂತಿಲ್ಲ ಕಣ್ರ, ನಾಡ್ದು ಶನಿವಾರ ಏನಾರ್ಪುರ ಪ್ಯಾಟಿಗೆ ಸಂತಿಗೆ ಹೋಗೋಣಂತ ಮಾಡಿದ್ ನಾನು. ನಂಗೆ ಒಬ್ಳು ಹೋಗ್ಕುಂತಾರ ಮರ್ರೆ, ಯಾವಾಗ್ಲೂ ಇವರೇ ಹೋಗುದಾ? ಈಗ ನಾಡ್ ಸಂತಿಗೆ ನಾ ಹೋಗೋಣಂತ ಮಾಡೀನಿ, ಅದಕ್ಕೆ ನೀವು ಬರ್ತೀರೇನಾ ಅಂತ ಕರೆಯಕ್ಕೆ ಬಂದಿದ್ ಮರ್ರೆ. ಅಲ್ಲ ಕಣೆ, ಸಂತೆ ಹೋಗೋದಂದ್ರೆ ನಿಂಗೆ ಆತಿರ್ಲ? ಯಾವಾಗ ನೋಡಿದ್ರು ನಮ್ಮ ಮನೆಯವ್ರ ಸಂತಿಗೆ ಹೋಗ್ಯಾರೆ, ನಮ್ಮ ಮನೆಯವ್ರ ಸಂತಿಗೆ ಹೋಗ್ಯಾರೆ, ನಾನಂತೂ ಹೋಗೋದ್ಲ ಅಂತಿದ್ದೆ. ಈಗ ಸಂತಿಗೆ ಹೋಗೋಣ ಅಂತ ಕರೆಯಕ್ಕೆ ಬಂದಿದ್ಯಲ್ಲ, ಎಂತ ವಿಶೇಷ ಮರತೀನಿ? ಸುಮ್ ಸುಮ್ಮನೆ ಹಂಗೆಲ್ಲ ಹೊಲ್ಡಳಲ್ಲ, ಹೇಳಿ ಹೇಳಿ ಅಂತಕ್ಕಂತ. ಓ ಅದಾ, ಎಂತಿಲ್ಲ, ಇದು ನಾಡ್ದ ಶನಿವಾರ ಇದು ಕೃಷಿ ಮೇಳ ಮತ್ತೆ ಮಲ್ನಾಡ್ ಸಂತೆ ಅಂತ ಬಹಳ ಜೋರಾಗಿರ್ತದೆ, ಬಹಳ ಜನ ಬರ್ತಾರಂತೆ, ಎಲ್ಲೆಲ್ಲಿಂದೆಲ್ಲ ಬರ್ತಾರಂತೆ, ಬಹಳ ಜನ ಸೇರ್ತದಂತೆ. ಅದಕ್ಕೆ ನಂಗೆ ಇವಳ ನೀಲತಕ್ ಫೋನ್ ಮಾಡಿದ್ಲಾ, ನೀ ಬತ್ತೇನೆ, ನಾವೆಲ್ಲ ಹೋತೀವಿ ಮರತಿ, ಎಲ್ಲ ಹಿಂಗ್ಸ್ರು ಹೊಲ್ತೀವಿ, ನೀ ಹೋಗೋದ್ಲಾನೆ ಅಂದ್ಲು. ನಂಗೂ ಹಂಗೊಂಥರ ಮನ್ಸಾತ್ ಹೋಗೋಣ ಅಂತೇಳಿ. ಮತ್ತೆ ಹಿಂಗಿದಕ್ಕೆಲ್ಲ ಒಬ್ಬೊಬ್ರು ಹೋದ್ರೆ ಚಂದ ಇರೋದ್ಲಪ್ಪ, ಒಬ್ಬೊಬ್ರೆ ಅಂತ ಅಂಗಡಿ ಸುತ್ತಿರೋದಾ? ಅದಕ್ಕೆ ನೀವು ಬರ್ತೀರಿ, ನೀವು ಬಂದ್ರೆ ಚೆನ್ನಾಗಿರ್ತಿತ್ತು ಅಂತೇಳಿ ಬಂದು ಹೋಗಿ ಬರೋಣಲ್ಲೇನ್ರ? ಓ ಹೌದೇನೆ, ಮಲ್ನಾಡ್ ಸಂತೆ ಅಂದ್ರೆ ಒಂದ್ಸರಿ ಮಾಡಿದ್ರಲ್ಲನ್ನೇ? ಅಯ್ಯೋ ಭಾಳ ಲೈಕಾಗಿತ್ತಲ್ಲೇ. ನಾವು ನೋಡು ಸುಮ್ಮನೆ ಎಲ್ಲೋ ಹೋದವ್ರು ಹೋಗಿ ಕೈಲಿ ದುಡ್ಡು ಗಿಡ್ಡು ಇಲ್ದಾನೆ ಎಲ್ಲ ನೋಡ್ಕೊಂಡು ಆಸೆ ಮಾಡ್ಕೊಂಡು ಬಂದಿದ್ವಲ್ಲೇ. ಅಲ್ಲ ಅಲ್ಲ, ನೀ ಹೇಳ್ತೀಯ ಮರತಿ, ನಮ್ಮಲ್ಲಿನೂ ಇದು ಕಾಪಿ ಕೊಡ್ಲ ಕಣೆ, ಕಾಪಿ ಕೊಡ್ರ, ಕಾಪಿ ಬೀಜ ಕೊಡ್ರ, ಒಳ್ಳೆ ರೇಟ್ ಆಗಿದೆ ಅಂತೆ ಅಂದ್ರೆ ಇನ್ನೂ ಹಿಡ್ಕೊಂಡು ಕೂತಾರ್ ಕಣ್ರಿ. ಎಷ್ಟು ಆಸೆ ಇರ್ಬೇಕು ಹೇಳಿ ಮನೆಯವ್ರಿ ನೋಡೋಣ. ದುಡ್ಡು ಕೇಳಿದ್ರೆ 1 ರೂಪಾಯಿ ದುಡ್ಡು ಕೊಡ್ಲ, ಕಾಪಿ ಕೊಟ್ಟದ, ಅಡಿಕೆ ಕೊಟ್ಟದ, ಅದು ಕೊಟ್ಟದ, ಇದು ಕೊಟ್ಟದ ಅಂತಾರೆ. ಎಂತ ದುಡ್ಡು ಕೇಳಿದ್ರೆ ಬೈತಾರೆ ಮತ್ತೆಂತ ಬರೀದು ನೋಡ್ಕೊಂಡ್ ಬರೋಕತ್ತದಾನೆ ಹೋದ್ಮೇಲೆ, ಎಂತಾರು ತಗೊಳೋಣಂತ ಆಸೆ ಆಗೋದ್ಲನೆ. ಅಲ್ಲ, ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಯಾರು ನಂಬ್ತಾರೆ ರಾಕಯ್ಯ? ಆ ಥರ ಜಿರ್ಗಿ ಮೆಣಸು ಬಿಡಿಸಿ ಒಣಗಿಸ್ತೀರ, ಒಂದೊಂದು ಕಾಗಿಗೂ ಇಡುದ್ಲೇನ, ಹಣ್ಣಾಕ್ ಬಿಡುದ್ಲೇನ. ಆಮೇಲೆ ಕಾಳು ಮೆಣಸೆಲ್ಲ ಕುಯ್ಕೊಂಡು ಹೋದ್ಮೇಲೆ ಬಿದ್ದವನ್ ಹೆರ್ತೀರ ಕಾಪಿ ಹಣ್ಣಂತುವ. ಏನು ಒಂದೊಂದು ಕಾಳು ನೆಲದಲ್ಲಿ ಬಿಡ್ಲ ನೀವು, ಪೂರ್ತಿ ಎಲ್ಲ ಹುಡ್ಕಿ ಹೆರ್ಕಿ ಮಾಡಿ. ನೀವೇನು ಸುಮ್ಮನೆ ಕೂರಾರ? ನಿಮ್ಮ ಹತ್ರ ದುಡ್ಡಿಲ್ಲ ಅಂದ್ರೆ ಯಾರು ನಂಬ್ಲಾ? ಏನಿಲ್ಲ, ಎಲ್ಲ ಅಲ್ಲಿ ಇಲ್ಲಿ ಎಲ್ಲ ಸೆರ್ಗಿನ ಇದು ಸೀರೆ ಮಡ್ಕೆ ಅಡಿ ಎಲ್ಲ ಬಚ್ಚಿಟ್ಟಿರಲ್ಲ, ಎಲ್ಲ ಒಟ್ಟು ಮಾಡಿ ತಗೊಂಡು ಬನ್ನಿ ಹೋಗೋಣ. ನಾವೇನು ಪೇಟೆ ಪಟ್ಟಣಕ್ಕೆ ಎಲ್ಲರ ಥರ ಹೋಗುದ್ಲ, ಇಲ್ಲೇ ಕಾಲು ಬುಡದಲ್ಲಿ ಬಂದಾಗ್ಲೂ ಹೋಗಕ್ಕಾಗ್ಲ ಅಂದ್ರೆ ಹೌದಾ? ಏನು ಹೋತ ತಗೊಂಡೋತೀವ? ಸುಮ್ಮನಿರಿ ನೀವು. ಅಲ್ಲ, ಮತ್ತೇನು ಹೋದ ತಕ್ಷಣ ಏನು ತಗೊಂಡು ಬಿಡ್ಬೇಕು ಅಂತಂತಲ್ಲ, ಅಲ್ಲ ಕಾಲು ಬುಡದಲ್ಲಿ ಬಂದದಲ್ಲ ಹೋಗೋಣ ಅಂತ ಅಟ್ಟೆ, ಮತ್ತೆ ನೆನಪಿಲ್ಲ. ಮತ್ತೆ ಇದು ಗದ್ದಿಲಿ ತ್ವಾಟದಲ್ಲಿ ಎಲ್ಲ ಇದು ಮಾಡ್ತಾರಲ್ರ, ಈಗೆಲ್ಲ ಮಿಷಿನ್ ಬಂದವಲ್ಲ, ಎಲ್ಲ ಕೆಲಸ ಮಿಷಿನಲ್ಲೇ ಜಾಸ್ತಿ ಅಲ್ಲ. ಎಂತೆಂಥ ಮಿಷಿನ್ ಬಂದವೋ ಎಲ್ಲ ಥರದ್ದು ಮಿಷಿನ್ ತತ್ತಾರಂತೆ, ಅವ್ನು ತೋರಿಸ್ತಾರಂತೆ ಹೆಂಗೆ ಕೆಲಸ ಮಾಡೋದು ಮಿಷಿನ್ ಇಟ್ಕೊಂಡು ಅಂತೇಳಿ. ಆಮೇಲೆ ಇದು ಎಂಥದ್ದು ಹೇಳಿ, ಸೀರೆಯಿಂದ, ಬ್ಯಾಗಿಂದ, ಕಾಲಿಗೆ ಹಾಕೋ ಚಪ್ಪಲಿಯಿಂದ, ಆಮೇಲೆ ಬೆಡ್ಶೀಟ್ ಅಂತೆ, ಕಿವಿಗೆ ಹಾಕುವಂತೆ, ಅಯ್ಯೋ ಅಯ್ಯೋ ಅಯ್ಯೋ, ಕುತ್ತಿಗೆಗೆ ಹಾಕುವಂತೆ, ಕೈಗೆ ಹಾಕುವಂತೆ, ಏನು ಬಂಗಾರ ತಲೆ ಮೇಲೆ ಹೊಡೆದಂಗೆ ಇರ್ತಾವಂತೆ. ಎಲ್ಲ ಥರ ಯಾವ ಥರ ಬೇಕು ಫ್ಯಾಷನ್ನಿನವು ಎಲ್ಲ ಇರ್ತಾವಂತೆ. ಮತ್ತು ಹೂವಿನ ಗಿಡದಿಂದ ಹಿಡಿದು ನಿಮ್ಗೆ ಸೋಗಿಗೆಲ್ಲ ಇಡ್ತಾರಲ್ಲ ಈಗೆಲ್ಲ, ಎಲ್ಲದೂ ಸಿಗ್ತದಂತೆ ಕಣ್ರೆ ಒಂದೇ ಕಡೆ. ನಿಮ್ಗೆ ಅಂತ ಒಳ್ಳೆ ಒಂದು ಸುಸ್ತಾತು ತಿರುಗಿ ತಿರುಗಿ ಅಂತ ಅಂದರೆ ಅಲ್ಲಿ ಊಟನೂ ಉಂಟಂತೆ. ಊಟ ಅಂದರೆ ದುಡ್ಡು ಕೊಡ್ಬೇಕು, ಮತ್ತೆ ಪುಕ್ಸಟ್ಟೆ ಅಂತ ಅನ್ಕೋಬೇಡಿ. ಅಲ್ಲಿ ನಿಮ್ಗೆ ಕೊಡ್ಬೇಕಾದ್ರೆ ಕೊಡ್ಬು, ಮಟನ್ ಬೇಕಾದ್ರೆ ಮಟನ್ ಬಿರಿಯಾನಿ ಅಂತ ಬೇಕಾದ್ರೂ ಮಾಡಿರ್ತಾರಂತೆ, ಮನೇಲೇ ಮಾಡ್ಕೊ ಬರೋದಂತೆ.
ಚೆನ್ನಾಗಿ ಲಾಯ್ಕಾಗೆಲ್ಲ ಮಾಡಿರ್ತಾರಂತೆ, ಓದಿರ್ತದಂತೆ, ಬಾಯಾರಿಕೆ ಆದ್ರೆ ಕುಡಿಕಿರ್ತದಂತೆ, ಜ್ಯೂಸ್ ಎಲ್ಲ ಎಲ್ಲ ಇರ್ತದಂತೆ ನೋಡಿ. ಯಾಕೆ ಹೋಗ್ಬಾರ್ದು? ಹಾಂ, ಏನು ಹೋದ ಕಣ್ ತುಂಬ ಇದ್ದಿದ್ದಿದೆ ಇರುದೇ ನಮಗೆ. ನೀವು ಬರೀ ಹೀಗೆ ಮಾತಾಡಬೇಡಿ, ನೀವು ಬರ್ತೀರ ಇಲ್ಲ ಹೇಳಿ. ನೀವು ಬರ್ದಿರ ನಾ ಇನ್ನು ಯಾರನ್ನಾರು ಕರೆದುಕೊಂಡು ನಾ ಮತ್ತೆ ಒಬ್ಳಿಗಿಬ್ಳೆಲ್ಲ ಹೋಗಳಲ್ಲ. ಹೋಗಿ ಬರೋಣ ಕಣ್ರ, ಅತೇನ್ರ? ಅಲ್ಲ ಮರತಿ, ನಾ ಬತ್ತೀನಿ ಬರುದ್ಲ ಅನ್ನೇನಿ ಹೇಳಿದ್ ಒಟ್ಟ. ಅಲ್ಲ ಹೋಗ್ಕೆ ಅಂತ ಬಕ್ಕ ಹೋಗೋಣ, ಇಲ್ಲಿ ಕಾಲು ಬುಡ್ದಲ್ಲಿ ಆಗತೈತಿ, ಹೋಗ್ದಿ ತೀರಕ್ಕಾಗೋದಿಲ್ಲ. ಆಮೇಲೆ ನಮ್ಮ ಹೆಸರೇ ಎಲ್ಲ ಸೇರಿ ಒಟ್ಟಾಗಿ ಎಲ್ಲ ಇಷ್ಟು ದೊಡ್ಡ ಫಂಕ್ಷನ್ ಮಾಡ್ತಾ ಇದಾರೆ ಅಂದಾಗ ನಮಗೆ ಹೋಗಕ್ಕೂ ಕಷ್ಟ ಅಂದ್ರೆ ಹೌದಾನೆ? ಹಾಂ, ಹೋಗೋಣ ಹೋಗೋಣ. ಇನ್ನು ಯಾರು ಬರ್ತಾರ ಕೇಳ, ಎಲ್ಲರಿಗೂ ಹೇಳ. ಈಗ ಅದೆಂಥದ್ದು ಫೋನಲ್ಲೆಲ್ಲ ಹಾಕ್ಬೋದಂತಲ್ಲ, ನೀವು ಬನ್ನಿ ಅಂತೇಳಿ, ನಾವು ಹೋಗ್ತೀವಿ ನೀವು ಬನ್ನಿ ಅಂತ. ನೀನು ಒಂದಟ್ಟು ಎಲ್ಲ ಹಾಕು, ನಾವು ಹುಡುಗರಿಗೆಲ್ಲ ಹಾಕೋಕೆ ಹೇಳ್ತೀನಿ. ನಂಗೇನು ಹಾಕೋಕ್ಕೆಲ್ಲ ಬರುದಿಲ್ಲ, ನಾನು ಹೇಳ್ತೀನಿ ಹೇಳೋರಿಗೆಲ್ಲ, ಫೋನ್ ಮಾಡಿದವರಿಗೆಲ್ಲ ಹೇಳ್ತೀನಿ ನಾನು. ಇದು ಹೋಗೋಣ ಆತಾ, ನೋಡ್ಕೊ ಬರೋಣ ಮರತಿ. ನಂಗೊಂದು ಇದೆಲ್ಲ ಬಂದಿರ್ತವೇನಲ್ಲ, ನನಗೆ ಆ ಭತ್ತ ತೋರಣ ಕಣೆ ಯಾವಾಗ ಮಾಡ್ತಿದ್ದೆ, ಈಗೆಲ್ಲ ಮಾಡೋಕ್ಕೆ ಬರುದ್ಲೆ. ಮರ್ತೋದಂಗೆ ಆಗ್ಯದ ನಂಗೆ. ಅದನ್ನೊಂದು ತೋರಣ ತಂದು ಹಾಕ್ಬೇಕಂತ ಮಾಡೀನಿ. ಹಂಗಿದೆ ಅಂತ ಯಾರು ಸಿಕ್ಕಿದ್ರೆ ತೋರ್ಬೇಕು ಕಣೆ. ಈ ಟೈಮಲ್ಲಿ ಎಲ್ಲ ಸಿಗ್ತದಲ್ಲನೇ? ಅಯ್ಯೋ ಅಕ್ಕಯ್ಯ, ಭತ್ತದ ತೋರಣನೂ ಸಿಗ್ತದೆ ನಿಮ್ಗೆ, ಹೂವಿನ ತೋರಣನೂ ಸಿಗ್ತದೆ, ನಿಮ್ಗೆ ಯಾವ್ಯಾವ ನಮೂನೆ ಬೇಕು ಎಲ್ಲವೂ ಸಿಗ್ತದೆ. ಎಂತಾರಾಗ್ಲಿ ಇದು ಒಂದ್ ಸ್ವಲ್ಪ ದುಡ್ಡು ಇಟ್ಕೊಂಡ್ ಬನ್ನಿ, ಹೋಗೋಣ. ಇಟ್ಟಾದ್ರೆ ತಗೊಂಡ, ಇಲ್ಲಾಂದ್ರೆ ಬಿಟ್ಟು ಬಂದು ಅದಕ್ಕಿನ್ನಿ ಅಂತ ಅಲ್ಲ. ಹೋಗಿ ಹಂಗೆ ನೋಡ್ಕೊಂಡು ಬರೋಣ ತಾ. ಹೊತ್ತಾತ್ ಮರ್ರೆ, ನಾ ಹೋಗ್ತೀನಿ. ಹೇಳಿ ಎಲ್ಲರಿಗೂ ಹೇಳಿ, ನಾನು ಹೇಳ್ತೀನತ. ನಾಲ್ಕು ಜನ ಒಟ್ಟಾಗಿ ಹೋದ್ರೇನೆ ಚಂದ, ಏನಂತೀರಲ್ಲ ನಾ? ನೀವು ಬನ್ನಿ ಆತ ಎಲ್ಲರೂ.